ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಈ Venkatesha Acharya ನ ನಮಸ್ಕಾರಗಳು. ನಾವು ಗ್ರಹಗಳ ಕಾರಕತ್ವ ವಿಡಿಯೋಗಳಲ್ಲಿ ಸೂರ್ಯ ಗ್ರಹದ ಕಾರಕತ್ವಗಳನ್ನು ನೋಡಿದ್ದೀವಿ. ಇವತ್ತು ಚಂದ್ರನ ವಿಶೇಷ ಗುಣಲಕ್ಷಣಗಳು ಮತ್ತು ಕಾರಕತ್ವಗಳನ್ನು ನೋಡೋಣ. ಸ್ನೇಹಿತರೆ, ನಮ್ಮ ಬಾಳಲ್ಲಿ ಪ್ರತಿಯೊಂದು ವಿಷಯಕ್ಕೂ ಚಂದ್ರನ ಸಹವಾಸವಿಲ್ಲದೆ ಯಾವುದು ನಡೆಯುವುದಿಲ್ಲ. ಒಂದು ಮುಹೂರ್ತ ನಿರ್ಣಯ ಮಾಡೋದಕ್ಕೆ ಅವತ್ತಿನ ನಕ್ಷತ್ರ, ತಿಥಿ ಎಲ್ಲ ನೋಡುತ್ತಾರೆ. ಮನಸ್ಸಿನ ಕುತೂಹಲಕ್ಕೂ ಯಾತನೆಗೂ ಚಂದ್ರನೇ ಕಾರಕನಾಗುತ್ತಾನೆ. ಚಂದ್ರ ನಮ್ಮ ಲಗ್ನ ಭಾವಕ್ಕೆ ಅಶುಭ ಭಾವಗಳಾದ 6, 8, 12ನೇ ಮನೆಗಳು ಬಿಟ್ಟು ಬೇರೆ ಯಾವ ಮನೆಗಳಲ್ಲೂ ಸಂಚಾರ ಮಾಡಿದರೂ ಯಾವ ಸಮಸ್ಯೆಗಳು ಹೆಚ್ಚಾಗಿ ಇರುವುದಿಲ್ಲ. ಆದರೆ 6ನೇ ಮನೆ, 8ನೇ ಮನೆ, 12ನೇ ಮನೆ ಅಧಿಪತಿಗಳ ಜೊತೆ ಅಥವಾ ಆ ಅಧಿಪತಿಗಳ ನಕ್ಷತ್ರಗಳಲ್ಲಿ ಚಂದ್ರ ಸಂಚಾರ ಮಾಡುವಾಗ ಅವುಗಳಿಗೆ ತಕ್ಕಂತವಾದ ಸಮಸ್ಯೆಗಳನ್ನು ಕೊಡುತ್ತಾನೆ. ಇಲ್ಲಿ ನೀವು ನೋಡುವ ರಾಶಿ ಕುಂಡ್ಲಿಯಲ್ಲಿ 6ನೇ ಮನೆಯಾದ ಧನುರ್ರಾಶಿಯ ಅಧಿಪತಿ ಗುರು ಆಗುತ್ತಾನೆ. ಗುರುವಿನ ನಕ್ಷತ್ರಗಳು ಪುನರ್ವಸು, ವಿಶಾಖ, ಪೂರ್ವಭಾದ್ರ ಎಂದು ನಿಮಗೆ ಗೊತ್ತಿದೆ. ಈ ನಕ್ಷತ್ರಗಳಲ್ಲಿ ಜನನಕಾಲ ಚಂದ್ರ ಇದ್ದರೆ ಸಾಲ, ರೋಗ, ಶತ್ರುಗಳು, ಕೋರ್ಟ್ ಕೇಸು ಸಂಬಂಧಿಸಿದ ಸಮಸ್ಯೆಗಳನ್ನು ತನ್ನ Dasha ಮತ್ತು ಭುಕ್ತಿ ಕಾಲಗಳಲ್ಲಿ ಕೊಡುತ್ತಾನೆ. ಮತ್ತು ಈ ನಕ್ಷತ್ರಗಳ ಮೇಲೆ ಚಂದ್ರ ಸಂಚಾರ ಮಾಡುವಾಗ ಸ್ವಲ್ಪ ತೊಂದರೆಯಾಗಬಹುದು. ಇದೇ ರೀತಿ 8ನೇ ಮನೆಯಾದ ಕುಂಭರಾಶಿಯ ಅಧಿಪತಿ ಶನಿ ಆಗುತ್ತಾನೆ. ಆ ಶನಿಯ ನಕ್ಷತ್ರಗಳಾದ ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರಗಳಲ್ಲಿ ಚಂದ್ರ ಇದ್ದರೆ ಅಪಮಾನ, ದೀರ್ಘಕಾಲದ ರೋಗಗಳು, ಕೆಟ್ಟ ಹೆಸರು, ನಷ್ಟಗಳು, ಸರಕಾರಿ ದಂಡ, ದುಃಖ ಮನಸ್ಥಿತಿ, ಅಪಘಾತ ಸಂಬಂಧಿಸಿದ ವಿಷಯಗಳನ್ನು ತನ್ನ Dasha ಮತ್ತು ಭುಕ್ತಿ ಕಾಲಗಳಲ್ಲಿ ಕೊಡುತ್ತಾನೆ. ಮತ್ತು ನಾನು ಹೇಳಿದ ಹಾಗೆ ಈ ನಕ್ಷತ್ರಗಳ ಮೇಲೆ ಚಂದ್ರ ಸಂಚಾರ ಮಾಡುವಾಗ ಸ್ವಲ್ಪ ತೊಂದರೆಯಾಗಬಹುದು. ಇದೇ ರೀತಿ 12ನೇ ಮನೆಯಾದ ಮಿಥುನ ರಾಶಿಯ ಅಧಿಪತಿ ಬುಧನಾಗುತ್ತಾನೆ. ಆ ಬುಧನ ನಕ್ಷತ್ರಗಳಾದ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳಲ್ಲಿ ಚಂದ್ರ ಇದ್ದರೆ ಪಾದಗಳಲ್ಲಿ ಸಮಸ್ಯೆ, ನಿದ್ರೆ, ಸೆರೆವಾಸ, ಸ್ಥಳ ಬದಲಾವಣೆ, ಅನೇಕ ವಿಧದ ವೆಚ್ಚಗಳು ಸಂಬಂಧಿಸಿದ ವಿಷಯಗಳನ್ನು ತನ್ನ Dasha ಮತ್ತು ಭುಕ್ತಿ ಕಾಲಗಳಲ್ಲಿ ಚಂದ್ರ ಕೊಡುತ್ತಾನೆ. ಅದೇ ರೀತಿ ಈ ನಕ್ಷತ್ರಗಳ ಮೇಲೆ ಚಂದ್ರ ಸಂಚಾರ ಮಾಡುವಾಗ ಸ್ವಲ್ಪ ತೊಂದರೆ ಆಗುತ್ತೆ. ಕೆಲವರು ಅಮಾವಾಸ್ಯೆ ಅಷ್ಟಮಿ ತಿಥಿಗಳಲ್ಲಿ ಯಾವ ಒಳ್ಳೆ ಕೆಲಸಗಳನ್ನು ಪ್ರಾರಂಭ ಮಾಡುವುದಿಲ್ಲ. ಈ ತಿಥಿಗಳನ್ನು ಗುರುತಿಸುವುದು ಚಂದ್ರ ಆಗುತ್ತಾನೆ. ಅದು ಹೇಗೆ ಅಂದರೆ, ಸೂರ್ಯನಿಗೂ ಚಂದ್ರನಿಗೂ ನಡುವಿನ ಅಂತರಕ್ಕೆ ತಕ್ಕಂಥದ್ದಾಗಿ ತಿಥಿಗಳು ಇರುತ್ತವೆ. ಒಂದು ತಿಥಿ ಎನ್ನುವುದು 12 ಡಿಗ್ರಿಗಳಾಗಿ ಇರುತ್ತದೆ. ಸೂರ್ಯನ ಜೊತೆ ಚಂದ್ರ ಇದ್ದರೆ ಅವತ್ತಿನ ದಿನಕ್ಕೆ ಅಮಾವಾಸ್ಯ ತಿಥಿ ಎಂದು ಹೇಳಲಾಗುತ್ತದೆ. ಒಂದು ತಿಥಿ ಎನ್ನುವುದು 12 ಡಿಗ್ರಿಗಳಾಗಿ ಇರುತ್ತದೆ ಎಂದು ನಾನು ಹೇಳಿದ್ದೀನಿ. ಇಲ್ಲಿ ತೋರಿಸಿದ ರಾಶಿ ಕುಂಡಲಿಯಲ್ಲಿ ಸಿಂಹರಾಶಿಯಲ್ಲಿ ಚಂದ್ರ ಮತ್ತು ಸೂರ್ಯ 12 ಡಿಗ್ರಿಯೊಳಗೆ ಸ್ಥಿತವಾಗಿದ್ದಾರೆ. ಚಂದ್ರನಿಂದ ಸೂರ್ಯ 12 ಡಿಗ್ರಿಯಲ್ಲಿ ಇರುವಾಗ ಅಮಾವಾಸ್ಯೆ ತಿಥಿ ಶುರುವಾಗುತ್ತದೆ. 12 ಡಿಗ್ರಿಯಿಂದ 11 ಡಿಗ್ರಿ, 10 ಡಿಗ್ರಿ ಎಂದು 0 ಡಿಗ್ರಿಗೆ ಬರುವಾಗ ಅಮಾವಾಸ್ಯೆ ತಿಥಿ ಮುಗಿಯುತ್ತದೆ. ಸೂರ್ಯನಿಗೆ 7ನೇ ಮನೆಯಲ್ಲಿ ಚಂದ್ರ ಇದ್ದರೆ ಅವತ್ತಿನ ದಿನಕ್ಕೆ ಪೌರ್ಣಮಿ ತಿಥಿ ಎಂದು ಹೇಳಲಾಗುತ್ತದೆ. ಇಲ್ಲಿ ಸೂರ್ಯ ಸಿಂಹರಾಶಿಯಲ್ಲಿ ಇದ್ದಾನೆ. ಚಂದ್ರ ಸೂರ್ಯನಿಗೆ 7ನೇ ಮನೆಯಾದ ಕುಂಭರಾಶಿಯಲ್ಲಿ ಇದ್ದಾನೆ. ಇದು ಪೌರ್ಣಮಿ ತಿಥಿಯನ್ನು ಗುರುತಿಸುತ್ತೆ. ಸೂರ್ಯನಿಂದ ಚಂದ್ರ ಬಿಡುಗಡೆಯಾಗಿ ಚಲಿಸುವಾಗ 12 ಡಿಗ್ರಿಯವರೆಗೆ ಪಾಡ್ಯ ಅಂದರೆ ಪ್ರಥಮ ತಿಥಿಯಾಗುತ್ತದೆ. ಇದನ್ನು ಪಾಡ್ಯ ಎಂದು ಹೇಳಲಾಗುತ್ತದೆ. ಇಲ್ಲಿ ಚಂದ್ರ ಹುಣ್ಣಿಮೆಯ ಕಡೆ ಚಲಿಸುತ್ತಿರುವುದರಿಂದ ಬೆಳೆಯುತ್ತಿರುವ ಚಂದ್ರನಾಗಿ ಅದನ್ನು ಶುಕ್ಲಪಕ್ಷ ಚಂದ್ರ ಎಂದು ಹೇಳಲಾಗುತ್ತದೆ. ಇಲ್ಲಿ ಶುಕ್ಲಪಕ್ಷದ ಮೊದಲನೆಯ ತಿಥಿ 0 ಡಿಗ್ರಿಯಿಂದ 12 ಡಿಗ್ರಿಯವರೆಗೆ ಪೌರ್ಣಮಿ ಪಾಡ್ಯ ಆಗುತ್ತದೆ. ಎರಡನೆಯ ತಿಥಿ 12 ಡಿಗ್ರಿಯಿಂದ 24ನೇ ಡಿಗ್ರಿಯವರೆಗೆ ಬಿದಿಗೆ ಅಂದರೆ ದ್ವಿತೀಯ ತಿಥಿಯಾಗುತ್ತದೆ. ಮೂರನೆಯ ತಿಥಿ 24ನೇ ಡಿಗ್ರಿಯಿಂದ 36ನೇ ಡಿಗ್ರಿಯವರೆಗೆ ತದಿಗೆ ಅಂದರೆ ತೃತೀಯ ತಿಥಿಯಾಗುತ್ತದೆ. ನಾಲ್ಕನೆಯ ತಿಥಿ 36 ಡಿಗ್ರಿಯಿಂದ 48ನೇ ಡಿಗ್ರಿಯವರೆಗೆ ಚೌತಿ ಅಂದರೆ ಚತುರ್ಥಿ ತಿಥಿಯಾಗುತ್ತದೆ. ಐದನೆಯ ತಿಥಿ 48 ಡಿಗ್ರಿಯಿಂದ 60 ಡಿಗ್ರಿಯವರೆಗೆ ಪಂಚಮಿ ತಿಥಿಯಾಗುತ್ತದೆ. ಅದೇ ರೀತಿ ಆರನೇ ತಿಥಿ 60 ಡಿಗ್ರಿಯಿಂದ 72 ಡಿಗ್ರಿಯವರೆಗೆ ಷಷ್ಠಿ ತಿಥಿಯಾಗುತ್ತದೆ. ಏಳನೆಯ ತಿಥಿ 72 ಡಿಗ್ರಿಯಿಂದ 84 ಡಿಗ್ರಿಯವರೆಗೆ ಸಪ್ತಮಿ ತಿಥಿಯಾಗುತ್ತದೆ. ಎಂಟನೆಯ ತಿಥಿ 84 ಡಿಗ್ರಿಯಿಂದ 96 ಡಿಗ್ರಿಯವರೆಗೆ ಅಷ್ಟಮಿ ತಿಥಿಯಾಗುತ್ತದೆ. ಒಂಬತ್ತನೆಯ ತಿಥಿ 96 ಡಿಗ್ರಿಯಿಂದ 108 ಡಿಗ್ರಿಯವರೆಗೆ ನವಮಿ ತಿಥಿಯಾಗುತ್ತದೆ. ಹತ್ತನೆಯ ತಿಥಿ 108 ಡಿಗ್ರಿಯಿಂದ 120 ಡಿಗ್ರಿಯವರೆಗೆ ದಶಮಿ ತಿಥಿಯಾಗುತ್ತದೆ. ಆಮೇಲೆ 11ನೇ ತಿಥಿ 120 ಡಿಗ್ರಿಯಿಂದ 132 ಡಿಗ್ರಿಯವರೆಗೆ ಏಕಾದಶಿ ತಿಥಿಯಾಗುತ್ತದೆ. 12ನೇ ತಿಥಿ 132 ಡಿಗ್ರಿಯಿಂದ 144 ಡಿಗ್ರಿಯವರೆಗೆ ದ್ವಾದಶಿ ತಿಥಿಯಾಗುತ್ತದೆ. 13ನೇ ತಿಥಿ 144 ಡಿಗ್ರಿಯಿಂದ 156 ಡಿಗ್ರಿಯವರೆಗೆ ತ್ರಯೋದಶಿ ತಿಥಿಯಾಗುತ್ತದೆ. 14ನೆಯ ತಿಥಿ 156 ಡಿಗ್ರಿಯಿಂದ 168 ಡಿಗ್ರಿಯವರೆಗೆ ಚತುರ್ದಶಿ ತಿಥಿಯಾಗುತ್ತದೆ. ಕೊನೆಯ ತಿಥಿಯಾದ 15ನೇ ತಿಥಿ 168 ಡಿಗ್ರಿಯಿಂದ 180 ಡಿಗ್ರಿಯವರೆಗೆ ಪೌರ್ಣಮಿ ತಿಥಿಯಾಗುತ್ತದೆ. ಆವಾಗ ಚಂದ್ರ ಸರಿಯಾಗಿ ಸೂರ್ಯನಿಗೆ ಸಮಶಬ್ದವಾಗಿ 7ನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುತ್ತಾನೆ. ಇದೇ ರೀತಿ ಚಂದ್ರ ಅಮಾವಾಸ್ಯೆಯ ಕಡೆ ಚಲಿಸುವಾಗ ಕೃಷ್ಣ ಪಕ್ಷ ಎಂದು ಹೇಳಲಾಗುತ್ತದೆ. ಇದು ಪೌರ್ಣಮಿ ಮುಗಿದ ಕೂಡಲೇ ಕೃಷ್ಣ ಪಕ್ಷ ಪಾಡ್ಯದಿಂದ ಒಂದೊಂದು ತಿಥಿಯಾಗಿ ಸಂಚಾರ ಮಾಡಿ ಕೃಷ್ಣ ಪಕ್ಷ ಚತುರ್ದಶಿ ಆದ ಮೇಲೆ ಅಮಾವಾಸ್ಯೆ ತಿಥಿಯೊಳಗೆ ಚಂದ್ರ ಹೋಗುತ್ತಾನೆ. ಈ ರೀತಿ 15 ಶುಕ್ಲಪಕ್ಷ ತಿಥಿಗಳು, 15 ಕೃಷ್ಣ ಪಕ್ಷ ತಿಥಿಗಳು, ಒಟ್ಟು 30 ತಿಥಿಗಳಲ್ಲಿ ಚಂದ್ರ ಕ್ರಮವಾಗಿ ಚಲಿಸುತ್ತಿರುತ್ತಾನೆ. ಇದನ್ನೇ ತಿಥಿಗಳು ಅಂತ ಹೇಳಲಾಗುವುದು. ಶುಕ್ಲ ಪಕ್ಷದಲ್ಲಿ ಚಂದ್ರ ಶುಭ ಗ್ರಹವಾಗುತ್ತಾನೆ ಮತ್ತು ಕೃಷ್ಣ ಪಕ್ಷದಲ್ಲಿ ಅಶುಭ ಗ್ರಹವಾಗುತ್ತಾನೆ. ಸ್ನೇಹಿತರೆ, ಈಗ ನಾವು ಚಂದ್ರಗ್ರಹದ ಕಾರಕತ್ವಗಳನ್ನು ನೋಡೋಣ. ಸೂರ್ಯನ ನಾವು ರಾಜ ಅಂತ ಹೇಳಿದ್ವಿ. ಸೂರ್ಯ ರಾಜಗ್ರಹ ಆದರೆ ಚಂದ್ರ ರಾಣಿ ಗ್ರಹ ಆಗುತ್ತದೆ. ಅದೇ ರೀತಿ ಸೂರ್ಯ ತಂದೆ ಆದರೆ ಚಂದ್ರ ತಾಯಿ ಆಗುತ್ತದೆ. ಚಂದ್ರ ಮಾತೃಕಾರಕನಾಗಿ ಸಂಬಂಧಗಳಲ್ಲಿ ತಾಯಿಗೆ ಕಾರಕನಾಗುತ್ತಾನೆ. ಮದುವೆ ಆದಮೇಲೆ ಅತ್ತೆಗೆ, ಅಂದರೆ ಗಂಡ ಅಥವಾ ಹೆಂಡತಿಯ ಅತ್ತೆಗೆ ಕಾರಕನಾಗುತ್ತಾನೆ. ಮತ್ತು ಮನೆಯಲ್ಲಿರುವ 30 ವರ್ಷಗಳಿಂದ 45 ವರ್ಷಗಳಾದ ಸ್ತ್ರೀಯರನ್ನು ಚಂದ್ರ ಸೂಚಿಸುತ್ತಾನೆ ಮತ್ತು ನಮ್ಮ ಮನಸ್ಸಿಗೆ ಕಾರಕನಾಗಿ ಮನೋಕಾರಕನಾಗುತ್ತಾನೆ. ನಮ್ಮ ಶರೀರಕ್ಕೂ ಕಾರಕನಾಗುತ್ತಾನೆ ಮತ್ತು ನಮ್ಮ ಭಾವನೆಗಳಿಗೆ ಕಾರಕನಾಗುತ್ತಾನೆ. ಕಾಲಪುರುಷನ 4ನೇ ರಾಶಿಯಾದ ಕಟಕ ರಾಶಿಗೆ ಅಧಿಪತಿಯಾಗುತ್ತಾನೆ. ಚಂದ್ರ ಯಾವಾಗಲೂ ಪ್ರಯಾಣವನ್ನು ಗುರುತಿಸುತ್ತಾನೆ. ಅದರಿಂದ ಪ್ರಯಾಣ, ನಿರಾಶೆ, ಸಾಲ, ಹಣಕಾಸು ಖರ್ಚು ಮಾಡುವುದು, ಅಪಮಾನ, ಅನುಚಿತ ಸಂಬಂಧ, ತಾಯಿ, ಅತ್ತೆ, ಅಕ್ಕ, ನೀರು, ಆಹಾರ ವಸ್ತುಗಳು ಅಥವಾ ಪದಾರ್ಥಗಳು, ದೈನಂದಿನ ವ್ಯಾಪಾರ, ತೀರ್ಥಯಾತ್ರೆ ಹೋಗುವುದು, ಸುಖಭೋಜನ, ದಿನನಿತ್ಯ ಹಾಳಾಗುವ ವಸ್ತುಗಳು, ಅಲೆದಾಡುವುದು, ಆಗಾಗ ಬದಲಾವಣೆ ಆಗುವುದು ಎನ್ನುವ ವಿಷಯಗಳನ್ನು ಸೂಚಿಸುತ್ತಾನೆ. ಮಾನವನ ಜೀವನದಲ್ಲಿ ಬದಲಾವಣೆಗಳಿಗೆ ಚಂದ್ರ ಕಾರಕನಾಗುತ್ತಾನೆ. ಕಳ್ಳತನ, ಓಡಿ ಹೋಗುವುದು ಎನ್ನುವ ಸ್ವಭಾವಗಳಿಂದ ಕೆಟ್ಟ ಹೆಸರು, ಕೆಟ್ಟ ನಡವಳಿಕೆಗಳು, ಅಕ್ರಮ ಸಂಬಂಧ, ಕಲ್ಪನೆ, ಸೌಕರ್ಯ, ಅನುಮಾನ, ಕಲಾತ್ಮಕ ಭಾವನೆ, ಸಂವೇದನೆಯ ಬುದ್ಧಿ, ತುಂದುವೆಚ್ಚ, ಪ್ರೀತಿ ಮತ್ತು ವಾತ್ಸಲ್ಯ, ಸಂಚಲ ಮನಸ್ಸು, ಸಾಲಗಾರ, ಸೌಂದರ್ಯ, ವಿಸ್ಮೃತಿ, ವೈದ್ಯಕೀಯ ಸಹಾಯಕ ಅಂದರೆ ನರ್ಸು, ಅಂತಹ ಕಾರಕತ್ವಗಳನ್ನು ಚಂದ್ರ ಸೂಚಿಸುತ್ತಾನೆ. ಪುಷ್ಪಗಳಲ್ಲಿ ಬಿಳಿ ಕಣಗಲೆ ಹೂವು, ರತ್ನಗಳಲ್ಲಿ ಮುತ್ತುಗಳು, ಸ್ಥಳಗಳಲ್ಲಿ ನೀರಿರುವ ಸ್ಥಳಗಳು, ನದಿ, ಕೊಳ, ಬಾವಿ, ಸಮುದ್ರ ಎನ್ನುವ ಸ್ಥಳಗಳು, ಬಣ್ಣಗಳಲ್ಲಿ ಬಿಳಿ ಬಣ್ಣ, ಧಾತು ಒಳ್ಳೆ ರಕ್ತ, ವಸ್ತ್ರ ಬಿಳಿ ಬಣ್ಣದ ವಸ್ತ್ರಗಳು, ರುಚಿಯಲ್ಲಿ ಸಿಹಿ ರುಚಿ, ದೇಹದ ಭಾಗಗಳಲ್ಲಿ ಎದೆಭಾಗ, ಎಡಕಣ್ಣು, ಭುಜಗಳು, ಹುಬ್ಬುಗಳು ಇವೆಲ್ಲ ಗುರುತಿಸುತ್ತೆ. ಭಾಷೆಗಳಲ್ಲಿ ಮಾತೃಭಾಷೆ ಮತ್ತು ತಮಿಳು. ಪಂಚಭೂತಗಳಲ್ಲಿ ನೀರನ್ನು ಗುರುತಿಸುತ್ತೆ. ರೂಪ ಚೌಕ ಅಂದರೆ ಚದರ, ವಾರಗಳಲ್ಲಿ ಸೋಮವಾರ ಮತ್ತು ಮನೆಗಳಲ್ಲಿ ಎಡಭಾಗದ ಕಿಟಕಿಗಳು, ಮಲಗುವ ಕೋಣೆ, ಇದಕ್ಕೆಲ್ಲ ಚಂದ್ರ ಕಾರಕನಾಗುತ್ತಾನೆ. ದ್ರವಗಳಲ್ಲಿ ಹಾಲು, ಮದ್ಯ ಇದೆಲ್ಲ ಚಂದ್ರನ ಕಾರಕತ್ವಗಳು. ಚಂದ್ರನಿಗೆ ಸ್ವಕ್ಷೇತ್ರ ಕಟಕ ರಾಶಿ ಆಗುತ್ತೆ. ಕಟಕ ರಾಶಿ ಚಂದ್ರನ ಸ್ವಂತ ಮನೆ ಆಗುತ್ತೆ. ಉಚ್ಚ ಸ್ಥಾನ ವೃಷಭ ರಾಶಿ ಆಗುತ್ತೆ. ವೃಷಭ ರಾಶಿಯಲ್ಲಿ 3 ಡಿಗ್ರಿಯಲ್ಲಿ ತನ್ನ ಉಚ್ಚ ಬಲವನ್ನು ಪಡೆದಿರುತ್ತಾನೆ. ಅದೇ ರೀತಿ ಚಂದ್ರನ ನೀಚ ಸ್ಥಾನ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ 3ನೇ ಡಿಗ್ರಿಯಲ್ಲಿ ನೀಚನಾಗಿ ಬಲಹೀನನಾಗಿರುತ್ತಾನೆ. ಅವನ ಮೂಲ ತ್ರಿಕೋನ ರಾಶಿ, ಮೂಲ ತ್ರಿಕೋನ ಸ್ಥಾನ ವೃಷಭ ರಾಶಿ. ತನ್ನ ಸ್ವಂತ ಮನೆಯಲ್ಲೇ 4 ಡಿಗ್ರಿಯಿಂದ 20 ಡಿಗ್ರಿಗಳವರೆಗೆ ಮೂಲ ತ್ರಿಕೋನ ಎನ್ನುವ ಹೆಚ್ಚುವರಿ ಶಕ್ತಿಯನ್ನು ಪಡೆದಿರುತ್ತಾನೆ. ಚಂದ್ರನಿಗೆ ಮಿತ್ರ ಸ್ಥಾನಗಳು ಅಂದರೆ ಮಿಥುನ ರಾಶಿ, ಸಿಂಹ ಮತ್ತು ಕನ್ಯಾ ರಾಶಿಗಳು. ಈ ರಾಶಿಗಳಲ್ಲಿ ಚಂದ್ರ ಇರುವಾಗ ನಾವು ನಮ್ಮ ಮಿತ್ರರ ಮನೆಗಳಲ್ಲಿ ಎಷ್ಟು ಸಂತೋಷದಿಂದ ಇರುತ್ತೀವೋ ಆ ರೀತಿ ಇರುತ್ತಾನೆ. ಯಾವ ಕೆಟ್ಟ ಫಲಿತಾಂಶಗಳನ್ನು ನೀಡುವುದಿಲ್ಲ. ಆದರೆ ಈ ಮನೆಗಳು ಲಗ್ನ ಭಾವಕ್ಕೆ ಅಶುಭ ಭಾವಗಳಾದ 6, 8, 12ನೇ ಮನೆಗಳಾಗಿ ಇರಬಾರದು. ಇದ್ದರೆ ಶುಭ ಫಲಗಳನ್ನು ಕೊಡುವುದಿಲ್ಲ. ಚಂದ್ರನಿಗೆ ಶತ್ರು ಸ್ಥಾನಗಳು ಅಂತ ಹೇಳುವುದು ಯಾವುದೂ ಇಲ್ಲ. ಆದರೆ ಸಮಸ್ಥಾನಗಳು ಇದ್ದಾವೆ. ಮೇಷ, ತುಲಾ, ಧನುಸ್ಸು, ಮಕರ, ಕುಂಭ, ಮೀನರಾಶಿಗಳು ಸಮಸ್ಥಾನಗಳಾಗಿ ಇರುತ್ತವೆ. ಚಂದ್ರನಿಗೆ ಮಿತ್ರಗ್ರಹಗಳು ಸೂರ್ಯ ಮತ್ತು ಬುಧ, ಶತ್ರುಗ್ರಹಗಳು ರಾಹು ಮತ್ತು ಕೇತು, ಸಮಗ್ರಹ ಕುಜ, ಗುರು, ಶುಕ್ರ, ಶನಿ ಆಗುತ್ತದೆ. ಚಂದ್ರನ ನಕ್ಷತ್ರಗಳು ರೋಹಿಣಿ, ಹಸ್ತ, ಶ್ರವಣ. ಚಂದ್ರನ ದಶಾಕಾಲ 10 ವರ್ಷಗಳ ಕಾಲ ಇರುತ್ತೆ. ಒಂದು ರಾಶಿಯಲ್ಲಿ ಚಂದ್ರ ಪ್ರಯಾಣ ಮಾಡುವ ಕಾಲ 2.25 ದಿನಗಳು. ಒಂದು ಡಿಗ್ರಿಯನ್ನು ದಾಟಕ್ಕೆ 1 ಗಂಟೆ 48 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಚಂದ್ರ ದೃಷ್ಟಿ ಮಾಡುವ ರಾಶಿ ತಾನಿರುವ ಮನೆಯಿಂದ 7ನೇ ಮನೆಗೆ ದೃಷ್ಟಿಸುತ್ತಾನೆ. ಬೇರೆ ಚಂದ್ರನಿಗೆ ವಿಶೇಷ ದೃಷ್ಟಿಗಳು ಯಾವುದೂ ಇಲ್ಲ. ಚಂದ್ರ ಗುರುತಿಸುವ ಧಾನ್ಯ ಭತ್ತ ಮತ್ತು ಅಕ್ಕಿ, ಲೋಹ ಮುನ್ನಡೆ ಮತ್ತು ಕಂಚು. ರಚನೆ ಎತ್ತರ ಕಡಿಮೆಯಾಗಿದ್ದು. ದೇವತೆ ಪಾರ್ವತಿ ಮತ್ತು ಗೌರಿಯ ಆರಾಧನೆ. ಹೆಚ್ಚಿನ ಅಲಂಕಾರವಿಲ್ಲದ ಹೆಣ್ಣು ದೇವತೆಗಳು. ಲಿಂಗ ಸ್ತ್ರೀಲಿಂಗ.
ಚಂದ್ರನಿಂದ ಬರುವ ರೋಗಗಳು ಏನೆಂದರೆ ನೀರು ಸಂಬಂಧಿಸಿದ ರೋಗಗಳು, ನೆಗಡಿ ಮತ್ತು ಕೆಮ್ಮು, ಅಸ್ತಮ, ಕಫ, ಮಾನಸಿಕ ಅಸ್ವಸ್ಥತೆ, ಎಪಿಲಪ್ಸಿ ಎನ್ನುವ ಅಪಸ್ಮಾರ ರೋಗ, ಹೊಟ್ಟೆನೋವು, ಕರುಳುಗಳಲ್ಲಿ ಹುಣ್ಣಾಗುವುದು, ಎಡಕಣ್ಣಿನ ದೃಷ್ಟಿಯಲ್ಲಿ ಸಮಸ್ಯೆ, ಮೂತ್ರಕೋಶ ಸಂಬಂಧಿಸಿದ ರೋಗಗಳು, ಕೆಟ್ಟ ಆಹಾರ ಅಭ್ಯಾಸಗಳಿಂದ ಬರುವ ಸಮಸ್ಯೆಗಳು, ಭುಜಗಳಲ್ಲಿ ನೋವು, ಮೂಳೆಗಳ ಕ್ಷೀಣತೆ, ಆಮೇಲೆ ದೇಹ ಮತ್ತು ಮನಸ್ಸು ಅನುಭವಿಸುವ ಎಲ್ಲ ವಿಷಯಗಳನ್ನು ಚಂದ್ರನೇ ಸೂಚಿಸುತ್ತಾನೆ. ಚಂದ್ರ ಗುರುತಿಸುವ ಕೆಲಸಗಳು ಅಂದರೆ ಬಿಳಿ ಬಣ್ಣದ ಆಹಾರ ಪದಾರ್ಥಗಳ ವ್ಯಾಪಾರ, ಅಂದರೆ ಹಾಲು, ಅಕ್ಕಿ, ಉಪ್ಪು, ಹಿಟ್ಟು ಅಂಥದ್ದು, ವ್ಯವಸಾಯ ಮಾಡುವುದು, ಮನೋವೈದ್ಯ, ಸಮುದ್ರ ದಾಟಿ ಹೊರ ದೇಶಗಳಿಗೆ ಹೋಗಿ ಕೆಲಸ ಮಾಡುವುದು, ದೈನಂದಿನ ವ್ಯಾಪಾರ ಮಾಡುವುದು ಅಂದರೆ ಹೂವಿನ ಅಂಗಡಿ, ಮೀನಿನ ಅಂಗಡಿ, ಹಾಲು ವ್ಯಾಪಾರ, ಮತ್ತು ಹೋಟೆಲ್ಗಳು, ಹೋಮ್ ಸ್ಟೇ, ತರಕಾರಿ ಅಂಗಡಿ, ಕಿರಾಣಿ ಅಂಗಡಿಗಳು, ಲಾಂಡರಿ ಅಂತಹ ದೈನಂದಿನ ವ್ಯಾಪಾರ ಮಾಡುವುದನ್ನು ಚಂದ್ರ ಸೂಚಿಸುತ್ತಾನೆ. ಚಂದ್ರ ಗುರುತಿಸುವ ಕೆಲಸಗಳಲ್ಲಿ ಇನ್ನು ಕೆಲವು ಸಾರ್ವಜನಿಕರು, ಮಾರಾಟಗಾರರು, ಕಂಡಕ್ಟರು, PWD ಅಧಿಕಾರಿಗಳು ಇವರನ್ನು ಚಂದ್ರ ಗುರುತಿಸುತ್ತಾನೆ. ಮತ್ತು ರಕ್ತ ಪರಿಚಲನೆ, ತಾಯಿ ಹಾಲು, ಮಹಿಳೆಯರಿಗೆ ಗರ್ಭಕೋಶ, ಮುಟ್ಟಿನ ಸಂಬಂಧಿತ ಎಲ್ಲ ಸಮಸ್ಯೆಗಳು, ದೇಹದಲ್ಲಿ ಜಲಸಂಚಯನ ಇವೆಲ್ಲ ಚಂದ್ರನ ಕಾರಕತ್ವಗಳಾಗುತ್ತವೆ. ದಿಕ್ಕು ಪಶ್ಚಿಮ ದಿಕ್ಕು ಆಗುತ್ತೆ. ಚಂದ್ರ ಅಶುಭ ಗ್ರಹಗಳಾದ ರಾಹು, ಶನಿ ಜೊತೆ ಸಂಪರ್ಕವಿದ್ದರೆ ನೈಸರ್ಗಿಕ ಅಶುಭನಾಗಿ ಕೆಟ್ಟ ಫಲಗಳನ್ನು ಕೊಡುವುದಕ್ಕೆ ಸಿದ್ಧನಾಗಿರುತ್ತಾನೆ. ಅಂದರೆ ಕಳ್ಳತನ ಮಾಡುವುದು, ಸಾಲಗಾರನಾಗುವುದು, ವಂಚನೆ ಮಾಡುವುದು, ಮನೆಯಿಂದ ಓಡಿ ಹೋಗುವುದು. ಇಲ್ಲಿ ಮನೆ ಬಿಟ್ಟು ಹೋಗುವುದಕ್ಕೂ ಮನೆ ಬಿಟ್ಟು ಓಡಿ ಹೋಗುವುದಕ್ಕೂ ವ್ಯತ್ಯಾಸ ಇದೆ. ಒಂದು ಮನೆಯಲ್ಲಿ ಹೇಳಿಕೊಂಡು ಮನೆ ಬಿಟ್ಟು ಹೋಗುವುದು, ಮತ್ತೊಂದು ಮನೆಯವರಿಗೆ ಹೇಳದೆ ಕೇಳದೆ ಹೋಗುವುದು. ಇದಕ್ಕೆಲ್ಲ ಚಂದ್ರನೇ ಕಾರಕನಾಗುತ್ತಾನೆ. ಸ್ನೇಹಿತರೆ, ಈ ರೀತಿ ಒಂದೊಂದು ಗ್ರಹದ ಕಾರಕತ್ವಗಳನ್ನು ಚೆನ್ನಾಗಿ ತಿಳಿದುಕೊಂಡ ಮೇಲೆ ನಾವು ಜಾತಕಗಳಲ್ಲಿ ಗ್ರಹಗಳು ಇರುವ ಸ್ಥಿತಿಗಳಿಗೆ ತಕ್ಕಂಥದ್ದಾದ ಫಲಗಳನ್ನು ಹೇಗೆ ವಿಶ್ಲೇಷಣೆ ಮಾಡುವುದು ಎಂದು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಇನ್ನು ಮುಂದಿನ ವಿಡಿಯೋದಲ್ಲಿ ಕುಜ ಗ್ರಹದ ಕಾರಕತ್ವಗಳನ್ನು ನೋಡೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ ಒತ್ತಿ, ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕನ್ನು ನಿಮ್ಮ ಸ್ನೇಹಿತರುಗಳಿಗೆಲ್ಲ ಕಳಿಸಿ. ಎಲ್ಲರಿಗೂ ಉಪಯೋಗವಾಗಲಿ, ಎಲ್ಲರಿಗೂ ಶುಭವಾಗಲಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.